ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಕಳೆದ ಒಂದು ವಾರದಿಂದ ನಮ್ಮ ದೇಶದ ವಿಮಾನಯಾನ ಕ್ಷೇತ್ರದಲ್ಲಿ ದೊಡ್ಡ ತೊಂದರೆ ಉಂಟಾಗುತ್ತಿದೆ. ಇದರ ಹಿಂದೆ ಸರ್ಕಾರ ಮತ್ತು ಇಂಡಿಗೋ ವಿಮಾನ ಸಂಸ್ಥೆ ಇಬ್ಬರ ಕಡೆಯಿಂದಲೂ ಆಗಿರುವ ಲೋಪದೋಷಗಳು ಏನೇನು ಎಂಬುದನ್ನು ಜನಸಾಮಾನ್ಯರ ದೃಷ್ಟಿಕೋನದಲ್ಲಿ ಸರಳ ಉದಾಹರಣೆಗಳ ಸಹಿತ ಅರ್ಥಮಾಡಿಕೊಳ್ಳುವ ಪ್ರಯತ್ನವನ್ನು ಮಾಡೋಣ ಬನ್ನಿ. ಈಗ ನಾವು ಬಳಸಿಕೊಳ್ಳುವ ಅಂಕಿಅಂಶಗಳು ಕೇವಲ ಸಮಸ್ಯೆಯನ್ನು ಅರ್ಥ ಮಾಡಿಸಿಕೊಳ್ಳಲು ಬಳಸಿಕೊಂಡಿರುವ ಉದಾಹರಣೆಗಳು. ಈ ಅಂಕಿಅಂಶಗಳು ಖಚಿತವಾಗಿ ಹೊಂದಾಣಿಕೆಯಾಗಬೇಕು ಎಂಬುದು ಇಲ್ಲಿ ಮುಖ್ಯವಲ್ಲ. ಆದರೆ ಸರ್ಕಾರದ ನಿಯಮಗಳು, ಆತುರದ ನಿರ್ಧಾರ ಮತ್ತು ಕೆಲವು ಅಂಶಗಳನ್ನು ಆಲಸ್ಯ ಮಾಡಿದರೆ ಇಡೀ ವಿಮಾನಯಾನ ಕ್ಷೇತ್ರದಲ್ಲಿ ಯಾವ ರೀತಿ ಸಮಸ್ಯೆ ಉಂಟಾಗಬಹುದು ಎಂಬುದನ್ನು ಈ ವಿಮರ್ಶೆಯಲ್ಲಿ ಚರ್ಚಿಸಿ ತಿಳಿದುಕೊಳ್ಳೋಣ. ವಿಭಾಗ 1: ಇಂಡಿಗೋದ ಆಲಸ್ಯ ಮತ್ತು ಅತಿಯಾದ ವಿಶ್ವಾಸ. ದೇಶದ ವಿಮಾನಯಾನ ಮಾರುಕಟ್ಟೆಯಲ್ಲಿ ಶೇ 60ಕ್ಕಿಂತ ಹೆಚ್ಚು ಪಾಲನ್ನು ಹೊಂದಿರುವ ಇಂಡಿಗೋ ತಾನು ಅತಿ ದೊಡ್ಡವನು ಎಂಬ ವಿಶ್ವಾಸದಲ್ಲಿ ಒಂದು ದೊಡ್ಡ ಲೋಪವನ್ನು ಮಾಡಿದೆ. ಅತಿಯಾದ ಬಳಕೆ. ಇಂಡಿಗೋ ತನ್ನ ಬಳಿ ಇರುವ 400ಕ್ಕೂ ಹೆಚ್ಚು ವಿಮಾನಗಳನ್ನು ಮತ್ತು ಸುಮಾರು 5,000 ಪೈಲಟ್ಗಳನ್ನು ಹೊಸ ನಿಯಮಕ್ಕೂ ಮುನ್ನ ಇತರೆ ಕಂಪನಿಗಳಿಗಿಂತ ಹೆಚ್ಚು ಸಮಯ ಬಳಸಿಕೊಳ್ಳುತ್ತಿತ್ತು. ಒಂದು ವಿಮಾನ ನಿರಂತರವಾಗಿ ಹಾರಾಡಲು ಇಂಡಿಗೋ ಪೈಲಟ್ಗಳನ್ನು ಹೆಚ್ಚು ಶಿಫ್ಟ್ಗಳಲ್ಲಿ ಬಳಸುತ್ತಿತ್ತು. ನಕ್ಷತ್ರ ಚಿಹ್ನೆ ಮೀಸಲು ಇಲ್ಲದಿರುವುದು. ಹೊಸ ಡಿಜಿಸಿಎ ನಿಯಮ ಜಾರಿಗೆ ಬಂದ ನಂತರ ಪ್ರತಿದಿನ 2300ಕ್ಕೂ ಹೆಚ್ಚು ಹಾರಾಟಗಳನ್ನು ನಿರ್ವಹಿಸಲು ಇಂಡಿಗೋಗೆ 5700ರಿಂದ 6000ಕ್ಕೂ ಹೆಚ್ಚು ಪೈಲಟ್ಗಳು ಬೇಕಾಗಿದ್ದರು. ಆದರೆ ಇಂಡಿಗೋ ಬಳಿ ಇದ್ದದ್ದು 5000 ಪೈಲಟ್ಗಳು ಮಾತ್ರ. ಅಂದರೆ ತುರ್ತು ಪರಿಸ್ಥಿತಿಗಾಗಿ ಬೇಕಾಗುವ ಕನಿಷ್ಠ ಶೇ 10ರಿಂದ 15ರಷ್ಟು ಹೆಚ್ಚುವರಿ ಪೈಲಟ್ಗಳನ್ನು ಮೀಸಲಾಗಿಟ್ಟುಕೊಂಡಿರಲಿಲ್ಲ. ಇದು ಬರೀ ಶೇ 4ರಷ್ಟು ಕಡಿಮೆ ಪೈಲಟ್ಗಳನ್ನು ಇಟ್ಟುಕೊಂಡು ದೊಡ್ಡ ಆಪರೇಷನ್ ನಡೆಸಲು ಪ್ರಯತ್ನಿಸಿದ ಆಲಸ್ಯ. ಕ್ಯಾಪ್ಟನ್ಗಳ ಕೊರತೆ. ಮುಖ್ಯ ಪೈಲಟ್ಗಳ ಅಂದ್ರೆ ಕ್ಯಾಪ್ಟನ್ಗಳ ಕೊರತೆಯಂತೂ ತಕ್ಷಣ ತುಂಬಲು ಸಾಧ್ಯವೇ ಇಲ್ಲ. ಇಂಡಿಗೋಗೆ 2422 ಕ್ಯಾಪ್ಟನ್ಗಳ ಅಗತ್ಯವಿದ್ದರೆ, ಡಿಸೆಂಬರ್ 2025 ರಂತೆ ಕೇವಲ 2357 ಕ್ಯಾಪ್ಟನ್ಗಳು ಮಾತ್ರ ಲಭ್ಯರಿದ್ದರು. ಮುಖ್ಯಸ್ಥರ ಸ್ಥಾನದಲ್ಲಿ ಆದ ಈ ಕೊರತೆ ಇಡೀ ವೇಳಾಪಟ್ಟಿಯನ್ನು ಬುಡಮೇಲು ಮಾಡಿತು. ವಿಭಾಗ 2: ಸರ್ಕಾರದ ಆತುರದ ನಿರ್ಧಾರ ಮತ್ತು ಪರಿಣಾಮ. ಪೈಲಟ್ಗಳ ಆರೋಗ್ಯದ ದೃಷ್ಟಿಯಿಂದ ಡಿಜಿಸಿಎ ಹೊಸ ನಿಯಮಗಳನ್ನು ತಂದಿರುವುದು ಒಳ್ಳೆಯದೇ. ಆದರೆ ಆ ನಿಯಮಗಳನ್ನು ಜಾರಿಗೊಳಿಸಲು ತೆಗೆದುಕೊಂಡ ಆತುರದ ನಿರ್ಧಾರವೇ ಈ ಸಮಸ್ಯೆ ಉಲ್ಬಣಗೊಳ್ಳಲು ಮುಖ್ಯ ಕಾರಣವಾಯಿತು. ಆತುರದ ಬಿಗಿ ನಿಯಮ. ಡಿಜಿಸಿಎ ರಾತ್ರಿಯ ಹಾರಾಟದ ಸಮಯವನ್ನು ವಿಸ್ತರಿಸಿತು ಮತ್ತು ರಾತ್ರಿ ಲ್ಯಾಂಡಿಂಗ್ ಮಿತಿಯನ್ನು ವಾರಕ್ಕೆ 6ರಿಂದ ಕೇವಲ 2ಕ್ಕೆ ಇಳಿಸಿತು. ವಾರದ ವಿಶ್ರಾಂತಿಯನ್ನು 36ರಿಂದ 48 ಗಂಟೆಗಳಿಗೆ ಹೆಚ್ಚಿಸಿತು. ಈ ನಿಯಮಗಳು ತಪ್ಪು ಎಂದು ಹೇಳಲು ಆಗುವುದಿಲ್ಲ. ಆದರೆ ತರಬೇತಿಗೆ ಸಮಯ ನೀಡದಿರುವುದು. ಒಬ್ಬ ಮುಖ್ಯ ಪೈಲಟ್ ಆಗಲು 4ರಿಂದ 7 ವರ್ಷಗಳ ಅನುಭವ, 1500 ಹಾರಾಟದ ಗಂಟೆಗಳು ಬೇಕು. ಇಷ್ಟು ನುರಿತ ಪೈಲಟ್ಗಳನ್ನು ಸಿದ್ಧಪಡಿಸಲು ಬೇಕಾದ ಸಮಯವನ್ನು ಡಿಜಿಸಿಎ ವಿಮಾನ ಕಂಪನಿಗಳಿಗೆ ನೀಡಲೇ ಇಲ್ಲ.
ಇದು ಒಂದು ತಿಂಗಳ ಮುಂಚೆ ಹೇಳಿ ನಾಳೆಯಿಂದ ಹೊಸ ಕಾನೂನು ಜಾರಿ ಮಾಡಿದಂತಾಯಿತು. ಇಂಡಿಗೋಗೆ ಒತ್ತಡ. ಸರ್ಕಾರದ ಈ ಆತುರದ ನಿರ್ಧಾರದಿಂದ ಇಂಡಿಗೋ ತಕ್ಷಣಕ್ಕೆ 400ರಿಂದ 500ಕ್ಕೂ ಹೆಚ್ಚು ಹೆಚ್ಚುವರಿ ಪೈಲಟ್ಗಳ ಅಗತ್ಯವನ್ನು ಎದುರಿಸಬೇಕಾಯಿತು. ಅನುಭವ ಕಡಿಮೆ ಇರುವ ಹೊಸ ಪೈಲಟ್ಗಳನ್ನು ತರಾತುರಿಯಲ್ಲಿ ಕೆಲಸಕ್ಕೆ ತೆಗೆದುಕೊಳ್ಳುವಂತಹ ಕಷ್ಟದ ಪರಿಸ್ಥಿತಿಯನ್ನು ಸರ್ಕಾರವೇ ಸೃಷ್ಟಿಸಿತು. ಆಲಸ್ಯ ಮಾಡಿದ ಇಂಡಿಗೋವನ್ನು ಆತುರದಿಂದ ಬಿಗಿಗೊಳಿಸಿ ಸರ್ಕಾರ ಸಮಸ್ಯೆಯನ್ನು ಹೆಚ್ಚಿಸಿತು. ವಿಭಾಗ 3: ಜನಸಾಮಾನ್ಯರ ಮೇಲೆ ಪರಿಣಾಮ ಮತ್ತು ಆರ್ಥಿಕ ನಷ್ಟ. ಕಂಪನಿ ಮತ್ತು ಸರ್ಕಾರದ ಈ ಆಲಸ್ಯ ಮತ್ತು ಆತುರದ ನಿರ್ಧಾರದಿಂದ ಮಧ್ಯದಲ್ಲಿ ಸಿಲುಕಿದವರು ನಮ್ಮಂತಹ ಸಾಮಾನ್ಯ ನಾಗರಿಕರು. ಹಾರಾಟ ರದ್ದು. ಈ ಪೈಲಟ್ಗಳ ಕೊರತೆಯಿಂದಾಗಿ ನವೆಂಬರ್ 2025ರಲ್ಲಿ ಇಂಡಿಗೋ ಒಟ್ಟು 1232 ವಿಮಾನಗಳನ್ನು ರದ್ದುಗೊಳಿಸಿತು. ಇದರಲ್ಲಿ 755 ವಿಮಾನಗಳು ನೇರವಾಗಿ ಪೈಲಟ್ಗಳ ಕೊರತೆಯಿಂದಾಗಿ ಕ್ಯಾನ್ಸಲ್ ಆದವು. ಇದು ಲಕ್ಷಾಂತರ ಜನರ ಪ್ರಯಾಣವನ್ನು ಹಾಳು ಮಾಡಿತು. ಆರ್ಥಿಕ ನಷ್ಟ. ವಿಮಾನಗಳು ರದ್ದು ಆದ ಕಾರಣ ಟಿಕೆಟ್ಗಳನ್ನು ಕಾಯ್ದಿರಿಸಿದ ಪ್ರಯಾಣಿಕರಿಗೆ ಹಣ ಹಿಂದಿರುಗಿಸುವುದು ಮತ್ತು ಇಡೀ ಆಪರೇಷನ್ನಲ್ಲಿ ಗೊಂದಲ ಉಂಟಾಯಿತು. ವಿಮಾನಗಳ ಸಮಯಕ್ಕೆ ಸರಿಯಾದ ಕಾರ್ಯನಿರ್ವಹಣೆ ಕೂಡ ಕುಸಿಯಿತು. ದೊಡ್ಡ ನಷ್ಟ. ಇಂಡಿಗೋ ಕಂಪನಿಯ ಮೌಲ್ಯವು ಕೇವಲ ಒಂದೇ ವಾರದಲ್ಲಿ ಅಂದಾಜು 20,000 ಕೋಟಿ ರೂಪಾಯಿಗಳಷ್ಟು ಕಡಿಮೆಯಾಯಿತು. ಇದರ ಜೊತೆಗೆ ಹೊಸ ನಿಯಮ ಜಾರಿಗೆ ಬರುವ ಮುನ್ನವೂ ಕಂಪನಿಯು 2582 ಕೋಟಿ ರೂಪಾಯಿ ನಷ್ಟವನ್ನು ತೋರಿಸಿತ್ತು. ಈ ಬಿಕ್ಕಟ್ಟು ಕಂಪನಿಯ ಆರ್ಥಿಕ ಸ್ಥಿತಿಯನ್ನು ಮತ್ತಷ್ಟು ಹದಗೆಡಿಸಿದೆ. ನೋಡಿ, ಇಷ್ಟು ದೊಡ್ಡ ವಿಮಾನಯಾನ ಕ್ಷೇತ್ರದಲ್ಲಿ ಇಂಡಿಗೋ ಸಂಸ್ಥೆಯ ನಿರ್ವಹಣಾ ಆಲಸ್ಯ ಮತ್ತು ಸರ್ಕಾರದ ನಿಯಮ ಜಾರಿಯ ಆತುರ, ಇವೆರಡೂ ಸೇರಿ ನಾಗರಿಕರು, ವಿಮಾನಯಾನ ಸಂಸ್ಥೆ ಮತ್ತು ಸರ್ಕಾರ ಎಲ್ಲರೂ ತೊಂದರೆ ಎದುರಿಸುವಂತಹ ಸಂದರ್ಭ ಸೃಷ್ಟಿಯಾಗಿದೆ. ಈ ಕಂಟೆಂಟ್ನಲ್ಲಿ ಹೇಳಿರುವ ಅಂಕಿಅಂಶಗಳು ಸ್ವಲ್ಪ ಏರುಪೇರಾದರೂ ನಮಗೆ ಸಮಸ್ಯೆಯ ಮೂಲ ಮುಖ್ಯವೇ ಹೊರತು ಖಚಿತತೆ ಅಲ್ಲ. ಈ ವಿಮರ್ಶೆ ನಿಮಗೆ ಅರ್ಥವಾಗಿದೆ ಎಂದು ಭಾವಿಸುತ್ತೇನೆ. ಧನ್ಯವಾದಗಳು.